ನಮಸ್ತೆ ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ್ಯಗಳು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಇಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದರೆ, ಯಾರ್ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಒಂದು 5 ಪ್ರೇಕ್ಷಕರಿಗೆ ನಾವು ತಿಂಗಳ ಕೊನೆಯಲ್ಲಿ ಗಿವ್ ಪ್ರೈಸ್ನ ಕೊಡ್ತೀವಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರಪ್ಪ ಏನಪ್ಪ ಅಂದರೆ, ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ವಿ. 9742355574 ಈ ನಂಬರ್ಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ, ಇವತ್ತಿನ ವಿಶೇಷವಾಗಿ ಅನೇಕ ಜನರಿಗೆ ಅರ್ಜೆಂಟಾಗಿ ಹಣ ಬೇಕಾಗಿರುತ್ತೆ. ಸ್ಕೂಲ್ ಫೀಸ್ ಕಟ್ಟೋಕ್ಕಾಗಿರ್ಬೋದು, ಅಥವಾ ಕೆಲವೊಬ್ಬರಿಗೆ ಅರ್ಜೆಂಟಾಗಿ ಮನೆ ಸಮಸ್ಯೆಗಳಿಗೆ ಹಣ ಬೇಕಾಗಿರುತ್ತೆ, ಮತ್ತು ಗೋಲ್ಡ್ ಬಿಡ್ಸೋಕೆ ಹಣ ಬೇಕಾಗಿರುತ್ತೆ. ಈ ಥರ ಅನೇಕ ರೀತಿ ಸಮಸ್ಯೆಗಳು ಕಾಡ್ತಾ ಇರುತ್ತೆ. ಮತ್ತು ಕೆಲವೊಬ್ಬರಿಗೆ ಖರ್ಚಿಗೆ ಹಣ ಬೇಕಾಗಿರುತ್ತೆ, ಮತ್ತು ಕೆಲವೊಬ್ಬರಿಗೆ ಸಾಲ ತೀರ್ಸೋಕ್ಕೆ ಅರ್ಜೆಂಟಾಗಿ ಹಣ ಬೇಕಾಗಿರುತ್ತೆ. ಎಲ್ಲಿ ಕೇಳ್ತೀರಾ? ಸ್ನೇಹಿತರ ಹತ್ರ ಕೇಳ್ತೀರಾ, ಸಂಬಂಧಿಕರ ಹತ್ರ ಕೇಳ್ತೀರಾ, ಯಾರ ಹತ್ರ ಕೇಳಿದ್ರು ಕೂಡ ನಿಮಗೆ ಹಣ ಸಿಗಲ್ಲ. ಹಂಗಾಗಿ ವಿಶೇಷವಾಗಿ ಈ ಒಂದು ಏಂಜಲ್ ನಂಬರ್ನ ನಾನು ಹೇಳೋ ರೀತಿ ಬರ್ಕೊಳೋದ್ರಿಂದ, ನಾನು ಹೇಳುವಂಥ ನಿಮ್ಮ ದೇಹದ ಭಾಗದಲ್ಲಿ ಬರ್ಕೊಳೋದ್ರಿಂದ ವಿಶೇಷವಾಗಿ ನಿಮಗೆ 24 ಗಂಟೆಯಲ್ಲಿ ನೀವು ಬಯಸಿದಂಥ ಹಣ ನಿಮಗೆ ಸಿಗುತ್ತೆ. ಬನ್ನಿ, ವಿಶೇಷವಾಗಿ ಅದನ್ನು ಯಾವ ರೀತಿ ಯಾವ ನಂಬರ್ ಅಂತ ನೋಡೋಕೆ ಮುಂಚೆ ಯಾರೇ ನಮ್ಮ ಚಾನಲ್ ನೋಡ್ತಿದ್ರೆ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕಾನ್ ಒತ್ತಿ, ವಿಡಿಯೋನ ಆದಷ್ಟು ನಿಮ್ಮ ಸ್ನೇಹಿತರಿಗೆ, ಸಂಬಂಧಿಕರಿಗೆ, ಯಾರು ಕಷ್ಟದಲ್ಲಿರ್ತಾರೋ, ಯಾರಿಗೆ ಹಣದ ಅವಶ್ಯಕತೆ ಇರುತ್ತೋ ಅವ್ರಿಗೆ ಶೇರ್ ಮಾಡಿ. ಬನ್ನಿ, ಇವತ್ತಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎಂದಿನಂತೆ ಗಣಸು ಗಜಾನನಂ ಭೂತ ಗಣಾಧಿಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಅವ್ರಿಗೆಲ್ಲ ಗಣೇಶ ಐಶ್ವರ್ಯರು ಕಾಪಾಡಲಿ ಅಂತ ಕೇಳ್ಕೊಂತ, ಈ ಏಂಜಲ್ ನಂಬರ್ಸ್ ಏನಪ್ಪಾ ಅಂದ್ರೆ, ನಿಮಗೆ ಏಂಜಲ್ ನಂಬರ್ಸ್ ಕಾಣಿಸ್ಕೊಟ್ರೆ ನಿಮ್ಗೆ ಯಾವುದೇ ರೀತಿ ಯಾವುದೋ ಒಂದು ರೀತಿಯಲ್ಲಿ ನಿಮ್ ಕಷ್ಟ ಕಳಿಯೋಕ್ಕೆ ಅಶ್ವಿನಿ ದೇವತೆಗಳು ಬಂದಿದ್ದಾವೆ ಅಂತ ಒಂದು ನಂಬಿಕೆ ಇದೆ. ಹಂಗಾಗಿ ವಿಶೇಷವಾಗಿ ಈ ಏಂಜಲ್ ನಂಬರ್ಸು ನಿಮಗೆ ಈ ವಿಡಿಯೋ ಬಂದಿದೆ ಅಂದ್ರೆ ನಿಮ್ಮ ಜೀವನದಲ್ಲಿ ಏನೋ ಬದಲಾವಣೆ ಆಗುತ್ತೆ, ನಿಮ್ಗೆ ಬಯಸಿದ್ದು ಬರುತ್ತೆ. ಹಾಗಾಗಿ ವಿಶೇಷವಾಗಿ ಏಂಜಲ್ ನಂಬರ್ ಯಾವ್ದಪ್ಪ ಅಂದ್ರೆ, ವಿಶೇಷವಾಗಿ ನೀವು ಈ ಥರ ಲೆಫ್ಟ್ ಹ್ಯಾಂಡ್ ಕೈ ಹಿಡ್ಕೊಂಡು ಕೇಳ್ಕೊಂಡು ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ ಇಲ್ಲಿ ನೀವು 1 1 1 ಇದನ್ನು ನೀವು ಇವತ್ತೇ ಬರ್ಕೊಂಡು ನೋಡಿ ನೋಡಿ, ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ನಿಮಗೆ ಹಣ ಸಿಕ್ಕಿರುತ್ತೆ. ನೋಡಿ, ಈ ಥರ 1 1 1 1 1 1 ಈ ಥರ 3 ಬರ್ಕೊಳ್ಳಿ. ಇದನ್ನ ಇಲ್ಲ ಅಂದ್ರೆ ಈ ಥರ ಶುಕ್ರನ್ ಜಾಗ ಆಗಿರೋದ್ರಿಂದ ಇದನ್ನ ಉಜ್ಜಿಬಿಡ್ಬೇಕಾದ್ರೆ ನೀವು ಇಲ್ಲ ಸ್ವಲ್ಪ ನಿಮ್ಗೆ ಏನಾದ್ರೂ ಮನೆಯಲ್ಲಿ ಸ್ಪ್ರೇ ಆಗಲಿ ಅಥವಾ ಪರ್ಫ್ಯೂಮ್ ಆಗಲಿ ಇದ್ರೆ ಹೊಡೆದ್ಬಿಟ್ಟು ಇದಕ್ಕೆ 1 1 1 ಅಂತ ಈ ತರ ಬರಿಬೇಕಾಗತ್ತೆ. ಅಥವಾ ನಿಮ್ಮ ಇಲ್ಲಿ ಈ ಭುಜದ ಮೇಲೆ ಬರ್ಕೊಬೋದು, ಅಥವಾ ನಿಮ್ಗೆ ಇಲ್ಲಿ ಬರ್ಕೊಂಡ್ರು ಕೂಡ ವಿಶೇಷವಾಗಿ ಬರ್ಕೊಂಡಾದ್ಮೇಲೆ ಇದನ್ನ 21 ದಿನ ಮಾಡಬೇಕಾಗತ್ತೆ. ಬರ್ಕೊಂಡಾದ್ಮೇಲೆ ವಿಶೇಷವಾಗಿ ಒಂದು ಮಂತ್ರ ಹೇಳ್ತೀನಿ. ನೀವು ಹೊಟ್ಟೆ ಮೇಲೆ ಕೈ ಇಟ್ಕೊಂಡು ರಮ್ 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 ಅಂತ ಒಂದು 3 ಸರಿ ಅಥವಾ 21 ಸರಿ ಹೇಳೋದ್ರಿಂದ ನಿಮ್ಮ ಮಣಿಪುರ ಚಕ್ರ ಆಕ್ಟಿವ್ ಆಗುತ್ತೆ. ಮಣಿಪುರ ಚಕ್ರ ಆಕ್ಟಿವ್ ಆದ್ರೆ ನಿಮ್ಮೆಲ್ಲಾ ದುಡ್ಡಿನ ಸಮಸ್ಯೆಗಳು ಕ್ಲಿಯರ್ ಆಗ್ತವೆ. ಹಂಗಾಗಿ ವಿಶೇಷವಾಗಿ ಈ ಒಂದು ಏಂಜಲ್ ನಂಬರ್ಸ್ನ ಬರ್ಕೊಂಡು ವಿಶೇಷವಾಗಿ ಪ್ರತಿದಿನ ನಿಮ್ಮ ಸಪ್ತಚಕ್ರಗಳನ್ನ ಆಕ್ಟಿವ್ ಮಾಡ್ಕೊಳ್ಳಿ. ಆ ಸಪ್ತಚಕ್ರ ಆಕ್ಟಿವ್ ಮಾಡೋದು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಇವತ್ತೇನ್ ಮಾಡಿಯಪ್ಪ ಅಂದ್ರೆ ಮಣಿಪುರ ಚಕ್ರಕ್ಕೆ ರಮ್ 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 ಅಂತ 21 ಸಾರಿ ಹೇಳೋದ್ರಿಂದ ನಿಮ್ಮೆಲ್ಲ ಹಣಕಾಸಿನ ಸಮಸ್ಯೆಗಳು ಆದಷ್ಟು ಬೇಗ ಬಗೆಹರಿಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಅಶ್ವಿನಿ ದೇವತೆಗಳು ನಿಮ್ಗೆ ಎಲ್ಲಾ ರೀತಿಯ ಆಯುರ ಆರೋಗ್ಯ ಐಶ್ವರ್ಯ ಎಲ್ಲ ಕರುಣಿಸ್ಲಿ ಅಂತ ಕೇಳ್ಕೊಂತ, ನಿಮ್ಗೆ ಕೇಳಿದ್ದೆಲ್ಲ ಸಿಗ್ಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದೀವಿ. Thank you, ಧನ್ಯವಾದಗಳು. ಜೈ ಗಣೇಶ.